ನಮಸ್ಕಾರ. ನಾನು ನಮ್ಮ ಮಾವ ಅವರು ಕೆ ಎಸ್ ಮುನಿಯಪ್ಪನವರಿಂದ ಈ ಕಲೆ ಎಲ್ಲ ಕಲಿತೆ. ಅವರಿಗೆ ರಾಜ್ಯ ಪ್ರಶಸ್ತಿ ಎಂಬತ್ತೆರಡನೇ ಇಸ್ವಿ ಅಂದರೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಬಂತು. ಈ ಕಲೆಯನ್ನು ನೋಡಿ ಅವ್ರಿಗೆ ತುಂಬ ಖುಷಿ. ನನಗೂ ಈ ರಾಜ್ಯ ಪ್ರಶಸ್ತಿ ಬಂದಾಗ ನಂಗೆ ತುಂಬ ಖುಷಿಯಾಗಿದೆ. ನಮ್ಮ ಹುಡುಗರಿಗೆ, ನಮ್ಮ ಕಲಾವಿದರಿಗೆ, ನನ್ನ ಸ್ನೇಹಿತರಿಗೆ, ನಮ್ಮ ಶಿಷ್ಯರಿಗೆ ಎಲ್ಲರಿಗೂ ಖುಷಿಯಾಗಿದೆ. ಅದಲ್ಲದೆ ಅವ್ರಿಗೂ ಬಂದರೂ ನನಗೂ ಖುಷಿನೇ. ನಮಗೆ ಶಿವಪ್ರಸಾದ್ ಅಂದ್ಬಿಟ್ಟು ಗೊಲ್ಲಳ್ಳಿ ಶಿವಪ್ರಸಾದ್ ಅವ್ರು ನನಗೆ ರಾಜ್ಯ ಪ್ರಶಸ್ತಿಗೆ ಸ್ವಲ್ಪ ನನಗೆ ಬೆಂಬಲ ಕೊಟ್ಟರು. ಇಲ್ಲಾಂದರೆ ನಾನು ಎಲ್ಲೋ ಎಲೆ ಮರಿಗಿನ ಕಾಯಿ ಅಂತ ಇದ್ದವನ್ನ ಈಚೆ ತರಬೇಕಾದ್ರೆ ಕಲಾವಿದರೆ ನನಗೆ ಪ್ರೋತ್ಸಾಹ. ಹೀಗಾಗಿ ನಾನು ಏನು ಹೇಳೋಕ್ಕಾಗಲ್ಲ, ತುಂಬ ಖುಷಿ ಇದೆ ಅದರಿಂದ. ಅದೇ ಕೆ ಎಸ್ ಮುನಿಯಪ್ಪ ಅವರು ನಮ್ಮ ಮಾವವರು, ಜಂಗಮಕೋಟೆಯಲ್ಲಿ ಇದ್ಕೊಂಡು ಅವರಲ್ಲಿ ನಾನು ಕಲ್ತ್ಕೊಂಡು ಬಂದೆ. ಅವರು
ಹೇಳಿ ಹೇಳಿ ಹೇಳಿ.
ಅವ್ರು ನಮ್ಮ ಮಾವವರು, ಅವ್ರು ಅವರೇ ಸ್ವಂತ ಗಾಡಿ ಬೊಂಬೆ, ಕೀಲ್ಕುದ್ರೆ, ಪೇಪರ್ ಪೇಸ್ಟಲ್ಲಿ ಮಾಡಿ ಅದರ ಕುಣಿದು ಎಲ್ಲ ಇದು ಮಾಡೋರು. ನಾವು ಮೈಸೂರು ದಸರಾ, ಹಂಪೆ, ಆಂಧ್ರ, ತಮಿಳ್ನಾಡು ಈ ಕಡೆ ಎಲ್ಲ ಪ್ರೋಗ್ರಾಮ್ ಕೊಟ್ಟಿದ್ದೀವಿ. ಡೆಲ್ಲಿಯಲ್ಲಿ ಮಾಡಿದ್ದೀವಿ ಪ್ರೋಗ್ರಾಮು. ಅವ್ರಿಂದ ನಾವು ಇಷ್ಟೊಂದು ಬೆಳ್ಕೊ ಬೆಳೆಸ್ಕೊಂಡ್ ಬಂದಿದ್ದೀವಿ. ನನಗೆ ಹದಿಮೂರು ವರ್ಷ ವಯಸ್ಸು ಅಂದರೆ ಈಗ ಅರವತ್ನಾಲ್ಕು ವರ್ಷ ನನಗೆ. ಐವತ್ತು ವರ್ಷದಿಂದ ನಾನು ಇದು ಮಾಡ್ಕೊಂಬಂದೆ. ಸುಮಾರು ಒಂದು ಎಪ್ಪತ್ತು ಪ್ರಶಸ್ತಿಗಳಲ್ಲಿ ಮುಖ್ಯವಾದಂದರೆ ಜಾನಪದ ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿ, ಲೋಕಸಿರಿ ತೊಂಬತ್ತೇಳರ ಪ್ರಶಸ್ತಿ, ಹಂಪೆ ಉತ್ಸವ, ಆಮೇಲೆ ಇದು ಮೈಸೂರು ದಸರಾ ಇದರಲ್ಲಿ ಭಾಗವಹಿಸಿದ್ದೀವಿ, ಅದರದ್ದು ಪ್ರಶಸ್ತಿಗಳು. ಇನ್ನು ಯಾವ್ಯಾವ ಇವೆಲ್ಲ ಬಂದಿವೆ ಸರ್ ಪ್ರಶಸ್ತಿಗಳು. ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಪ್ರಶಸ್ತಿಗಳು. ಈಗ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ, ನನಗೆ ಇನ್ನೂ ತುಂಬ ಸಂತೋಷ ಆಗ್ತಾ ಇದೆ. ಮುಂದಿನ ಪೀಳಿಗೆಗೆ ಇದೇ ಥರ ನೀವು ಬೆಳವಣಿಗೆ ಮಾಡ್ಕೊಂಬಂದ್ರೆ ನಿಮಗೂ ಈ ಪ್ರಶಸ್ತಿ ಬಂದು ನನಗೂ ಖುಷಿ ಆಗ್ತದೆ. ಯಾಕಂದ್ರೆ ನಮ್ಮ ಶಿಷ್ಯರು ಮುಂದುವರೆದ್ರೆ ನಮಗೂ ಒಂದು ಖುಷಿ ಅಲ್ವಾ. ನಾನು ಬೆಳೆಯೋದಕ್ಕಿಂತ ಅವ್ರು ಬಂದ್ರೂ ನಮಗೂ ಖುಷಿನೇ ಅಂತ ನನ್ಗೆ ಅನಿಸ್ತಾ ಇದೆ ಸರ್. ನಾವು ದುಡ್ಡು ಎಷ್ಟೇ ಸಂಪಾದನೆ ಮಾಡಲಿ ಅದು ಒಂದಿನ ಇರ್ತದೆ, ಹೋಗ್ತದೆ. ಈ ಕಲೆ ನಮ್ಮನ್ನು ಎಷ್ಟೊಂದು ಸಲ ಇವತ್ತು ಬೆ ಕೋಲಾರಲ್ಲಿ ಪ್ರೋಗ್ರಾಮ್ ಮಾಡೋಕೆ ಬಂದಿದ್ದೀನಿ, ಎಷ್ಟು ಜನ ನನ್ನ ಗುರುತಿಸ್ಕೊಂಡಿದ್ದಾರೆ. ನನ್ನ ಮಖ ನೋಡಿದವರೇ ಇಲ್ಲ. ಎಲೆ ಮರಿಗಿನ ಕಾಯಿ ಅಂತ ಇದ್ದವನ್ನ ಈಗ ಕೋಲಾರಲ್ಲಿ ಎಲ್ಲರೂ ನನ್ನ ಇನ್ಸ್ಪೆಕ್ಟ್ ಮಾಡ್ತಾವ್ರೆ. ಆದರೆ ನನಗೆ ಎಷ್ಟೋ ಖುಷಿ ಇದೆ ಸರ್.